ನಾನು ನಿಮ್ಮ ಶಿವಕುಮಾರ್. ಸದಾ ಟ್ರಾಫಿಕ್ನಿಂದ ಗಿಜಿಗಿಡುವಂತಹ ಬೆಂಗಳೂರು ಸ್ಯಾಟರ್ಡೆ ಸಂಡೇ ಆದರೆ ಸಾಕು, ಸ್ವಲ್ಪ ಫ್ರೀ ಅಂತ ಎಲ್ಲರೂ ಅನ್ಕೋತಾರೆ. ವೀಕೆಂಡ್ಸಲ್ಲಿ ಕೆಲವರು ಬೆಂಗಳೂರು ಬಿಟ್ಟು ಹೊರಗೆ ಹೋದರೆ, ಇನ್ನು ಕೆಲವರು ಸಂಜೆ ನಾಲ್ಕು ಗಂಟೆ ಮೂರು ಗಂಟೆ ನಂತರ ಹೊರಗೆ ಬರ್ತಾರೆ. ಶಾಪಿಂಗ್, ಡಿನ್ನರ್, ಮೂವಿ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಹೊರಗೆ ಬರ್ತಾರೆ. ಆದರೆ ಅದ್ಯಾಕೋ ಈ ಭಾನುವಾರ ಸ್ವಲ್ಪ ಕಷ್ಟ. ಆದರೂ ಚಿಲ್ ಮಾಡೋಕ್ಕೆ ಸಖತ್ತಾಗಿರೋಂಥ ವೆದರ್ ಇದು. ಸೊ ಇವತ್ತು ಚೆನ್ನೈನಲ್ಲಿ ಅದು ಶುರುವಾಗಿರುವಂತಹ ಎಫೆಕ್ಟ್ ಬೆಂಗಳೂರಿಗೂ ಕೂಡ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸೊ ಅಲ್ಲಿರುವಂತಹ ಭಾರಿ ನಿಗಾರ್ ಚಂಡಮಾರುತದ ಎಫೆಕ್ಟ್ ಬ್ಯಾಂಗ್ಳೂರ್ಗಾಗಿದೆ. ನಿನ್ನೆಯಿಂದಲೇ ಈಗಾಗಲೇ ಹವಾಮಾನ ಇಲಾಖೆಯವರು ಕೂಡ ಹೇಳಿದರು, ಸುಮಾರು ಮೂರ್ನಾಲ್ಕು ದಿನಗಳ ಕಾಲ ಈ ರೀತಿಯಾಗಿ ಇರುತ್ತೆ. ಇವತ್ತು ನೀವು ದೃಶ್ಯಾವಳಿಯಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಬ್ಯಾಂಗ್ಳೂರ್ ವೆದರ್ ಹೇಗೆ ಕಾಣಿಸ್ತಾ ಇದೆ ನಿಮಗೆ. ಸೊ ನಾವು ಬ್ಯಾಂಗ್ಳೂರು ವೆದರ್ ಹೇಗಿದೆ ಅಂತ ನೋಡೋಣ ಅಂತ ಒಂದು ರೌಂಡ್ ಹೊರಗಡೆ ಬಂದಿದ್ವಿ ಇವತ್ತು. ಸೊ ಬ್ಯಾಂಗ್ಳೂರು ಲೈಕ್ ಕೂರ್ಗ್ ಆದಂಗೆ, ಚಿಕ್ಕಮಗಳೂರು ಆದಂಗೆ, ಸಕಲೇಶ್ಪುರ ಟೈಪ್ ನಿಮ್ಗೆ ಆಗಿರುವಂಥದ್ದು. ಅಂದರೆ ಅಷ್ಟು ಕೂಲಾಗಿ ಯಾವತ್ತಿದ್ರು ಕೂಲ್ ಸಿಟಿ. ದ್ವಿಚಕ್ರ ವಾಹನ
ಈಗ ನಾವು ಫುಲ್ಲು ಮಾಲ್ ಹತ್ರ ಇದ್ದೀವಿ.
ಮೆಜೆಸ್ಟಿಕ್ ದಾಟಿ ಮಾಗಡಿ ರೋಡ್ ಮುಖಾಂತರ ಬಾಳೆ ಮಂಡಿಪೇಟೆ ರೋಡಲ್ಲಿ ಇದೀವಿ ನಾವು. ಅಲ್ಲಿಂದ ಈಗ ಲುಲು ಮಾಲ್ ಏನಿದೆ ಆ ಕಡೆ ಹೋಗ್ತಾ ಇದೀವಿ. ಅಲ್ಲಿ ಹೇಗಿದೆ ಟ್ರಾಫಿಕ್ಕು, ಅಲ್ಲಿ ಹೇಗಿದೆ ಮಳೆ ಅಂತ ನೋಡೋಣ ಬನ್ನಿ. ಸೊ ಆಲ್ರೆಡಿ
ಬೆಂಗಳೂರು ಬ್ಯಾಂಗ್ಳೂರ್
ಮಳೆ ಆಲ್ರೆಡಿ ಶುರುವಾಗಿದೆ, ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಕಾಣ್ತಾ ಇದೆ.
ಪಾಪ ಬೈಕ್ ಸವಾರರನ್ನ ನೀವು ನೋಡ್ಬೋದು, ನಮ್ಮ ಪಕ್ಕದಲ್ಲೇ ಇದ್ದಾರೆ. ಮಳೆ ಅಂದರೆ ಈ ತುಂತುರು ಮಳೆಗೆ ಬಸ್ನಲ್ಲಿ ಬರುವಾಗೂ ಇಲ್ಲ, ಆಟೋ ಮಾಡ್ಕೊಂಡು ಹೋಗುವಾಗೂ ಇಲ್ಲ. ಬಂದ್ಬಿಟ್ಟಿದೀವಿ ಬೆಳಗ್ಗೆ ಟೂ ವೀಲರ್ ತಗೊಂಡು, ಈಗ ಟೂ ವೀಲರ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲ ಒಂದು ಸಿಗ್ನಲ್ ಬಿದ್ದರೆ ಸಾಕು, ಸುಮಾರು ಹತ್ತು ಹದಿನೈದು ನಿಮಿಷ ನಿಂತ್ಕೊಳ್ಬೇಕಾಗತ್ತೆ. ಸೊ ಇದನ್ನ ಸಾಕಷ್ಟು ಜನ ನೆನೀತಾರೆ. ಅದೇ ಇದೇ ಕಾರಣಕ್ಕೆ ಬೆಂಗಳೂರಿಗೆ ಎಲ್ಲ ಹೆಡಿ ಶಾಪ್ ಹಾಕೋದು ಒಂದೇ ಒಂದು ರೀಸನ್ಗೆ traffic jam, traffic jam, traffic jam ಅಂತ ಹೇಳಿ. ಸೊ ಅದನ್ನ ಬಿಟ್ಟರೆ ನಿಮಗೆ ಬೆಂಗಳೂರು ಎಲ್ಲ ರೀತಿಯಲ್ಲೂ ದೇಶದ ಅತ್ಯಂತ ಅಂದರೆ ದೇಶ ವಿದೇಶದಲ್ಲೂ ಕೂಡ ಮೆಟ್ರೋಪಾಲಿಟನ್ ಸಿಟೀಸ್ ಅಂತ ನಾವೇನು ಹೇಳ್ತೀವಿ, ಅದು ಬೆಸ್ಟ್ ಸಿಟಿ ಬ್ಯಾಂಗ್ಳೂರ್. ಒಬ್ಬ ಎರಡು ಸೆಕೆಂಡ್ ಲೇಟ್ ಆದರೆ ಸಾಕು, ಅಲ್ಲಿ ಬರೋಂಥ ವೆಹಿಕಲ್ ಕೂಡ ಯಾರಿಗೂ ತಾಳ್ಮೆ ಇರೋಲ್ಲ. ಸೊ ಇದೇ ನೋಡಿ, ನಾವೀಗ ಇಲ್ಲಿ ರೈಟ್ ತಗೊಂಡ್ರೆ ನಾವು ಲುಲು ಮಾಲ್ ಏನಿದೆಯೋ ಆ ಲುಲು ಮಾಲ್ ಕಡೆ ಹೋಗ್ತೀವಿ. ನೋಡಿ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರೊಳಗೆ ಮತ್ತೆ ಟ್ರಾಫಿಕ್ ಸಿಗ್ನಲ್ ಬಿದ್ದಿದೆ, ಟ್ರಾಫಿಕ್ ಸಿಗ್ನಲ್ ಇದ್ದೀವಿ. ಸೊ ಈ ರಸ್ತೆ ನೀವು ಏನು ನೋಡ್ತಾ ಇದ್ದೀರಾ, ಸೊ ಒಂದು ಮೆಜೆಸ್ಟಿಕ್ ಮಾರ್ಗವಾಗಿ ಬರುತ್ತೆ. ಮೆಜೆಸ್ಟಿಕ್ ಮಾರ್ಗವಾಗಿ ಬಂದರೆ ಅದು Magadi road K P Agrahara ಏನು ಬರುತ್ತೆ, ಆ ಕಡೆ ಹೋಗಿ ತಲುಪುವಂತಹ ಒಂದು ರಸ್ತೆ. ಇನ್ನೊಂದು ನಾನೇನು ಹೇಳಿದೆ, ಮಂಡಿಪೇಟೆ ಕಡೆಯಿಂದ ಬರುತ್ತೆ, ಆ ಮುಖಾಂತರ ಬರುವಂತಹ ರಸ್ತೆ. ಸೊ ನಿಮ್ಮ ಏರಿಯಾದಲ್ಲೂ ಮಳೆ ಇದೆಯಾ? ನಿಮ್ಮ ಏರಿಯಾದಲ್ಲೂ ಟ್ರಾಫಿಕ್ ಜಾಮ್ ಆಗಿದೆಯಾ? ನಾನು ಕುಷ್ಠರೋಗ ಕ್ಷಯರೋಗ ಆಸ್ಪತ್ರೆ ಏನು ನಮ್ಮ ಆರೋಗ್ಯ ಸೌಧ ಅಂತ ಏನು ಹೇಳ್ತೀವಿ, ಆ ಆರೋಗ್ಯ ಸೌಧ ಇರುವಂತಹ ಸಿಗ್ನಲ್ ಅದು. ಸೊ ಎಲ್ಲ ನಮ್ಮ ಬಿ ವಿ ಎಂ ಪಿ ಇರ್ಬೋದು, ಆರೋಗ್ಯ ಇಲಾಖೆ ಏನು ಬರುತ್ತೆ, ಆ ಇಲಾಖೆ ಎಲ್ಲ ಕೆಲಸಗಳು ಕೂಡ ಇಲ್ಲಿ ನಡೆಯುವಂಥದ್ದು.
ನಿಮಗೆ ಇಲ್ಲಿ ನೀವು ದೃಶ್ಯಾವಳಿಯಲ್ಲಿ ಒಂದು ಕೋಟನ್ನು ಗಮನಿಸ್ಬೋದು. ಬಿ ಬಿ ಎಂ ಪಿ ಅವರು ರಾಜ್ಯ ಸರ್ಕಾರದ ವತಿಯಿಂದ ಇದು ಹಾಕಿರುವಂಥದ್ದು. ಮಹಾತ್ಮ ಗಾಂಧೀಜಿಯವರು ಹೇಳಿರುವಂಥದ್ದು ಅಂದ್ರೆ ಕುಡಿತ ಬೇಡ ಅಂತ, ಕುಡಿತದ ಚಟವನ್ನು ಬಿಟ್ಟು ಬಿಡಿ ಅಂತ. ಸೊ ಬೆಂಕಿ ದೇಶವನ್ನ ನಾಶ ಮಾಡಿದರೆ ಕುಡಿತ ದೇಹ ಮತ್ತು ಆತ್ಮ ಎರಡನ್ನು ನಾಶ ಮಾಡುವುದು ಅಂತ. ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಈ ಪೋಸ್ಟ್ ಅನ್ನ ಹಾಕಿರುವಂತದ್ದು. ನೀವು ಪಕ್ಕದಲ್ಲಿ ಗಾಂಧೀಜಿಯವರ ಫೋಟೋವನ್ನ ಹಾಕಿದ್ದಾರೆ. ಸೊ ಗಾಂಧಿಯವರ ತತ್ವಗಳನ್ನ ನಾವು ಪಾಲಿಸ್ಬೇಕು, ಅವ್ರ ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋಕ್ಕಾಗಿ ಇವನ್ನ ಜನರಲ್ಲಿ ಅರಿವು ಮೂಡಿಸ್ಲಿಕ್ಕೆ. ಯಾಕೆಂದ್ರೆ ವೀಕೆಂಡ್ಸ್ ಬಂತ ಅಂದ್ರೆ ಸಾಕು, ಯುವಕರು ಮೋಜು ಮಸ್ತಿ ಮಾಡ್ಕೊಂಡು ಓಡಾಡುವಂಥದ್ದು. ಅಂದ್ರೆ ಈ ಆ ಕೋಟ್ನ ಅರ್ಥವನ್ನು ನಾವು ನೋಡ್ತಾ ಹೋದ್ರೆ ಬೆಂಕಿ ಅಂದ್ರೆ ಚಿತೆ, ಚಿತೆಯಲ್ಲಿ ಮಲಗಿದಾಗ ನಮ್ ದೇಹ ಮಾತ್ರ ಸುಟ್ಟೋಗುತ್ತೆ. ಅಂದ್ರೆ ಏನಕ್ಕೂ ಕೂಡ ಆ ಆ ಬಳಕೆಗೆ ಬರದೇ ಇರುವಂತಹ ಆ ದೇಹವನ್ನ ಚಿತೆ ಬೆಂಕಿ ಸುಡುತ್ತೆ. ಆದ್ರೆ ಕುಡಿತ ಆಗಲ್ಲ, ಬದುಕಿದ್ದ ಹಾಗೆ ನಮ್ಮನ್ನ ಸುಟ್ಟಾಕ್ಬಿಡುತ್ತೆ. ನಮ್ಮ ದೇಹವನ್ನ ಇರ್ಬೋದು, ಆತ್ಮವನ್ನ ಎರಡನ್ನೂ ಕೂಡ ಸುಟ್ಟಾಕ್ಬಿಡುತ್ತೆ. ಅಂದ್ರೆ ನಿಮ್ಮ ಬದುಕನ್ನ ಸರ್ವನಾಶ ಮಾಡಿಬಿಡುತ್ತೆ. ಸೊ ನೀವು ಕುಡಿದು ಗಾಡಿಯನ್ನು ಚಾಲನೆ ಮಾಡುವಂಥದ್ದು, ಹೋಗುವಂತ ಸಂದರ್ಭದಲ್ಲಿ ಅಪಘಾತಗಳಾಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಸೊ ಆ ಕಾರಣಕ್ಕಾಗಿ ಕುಡಿದು ಗಾಡಿಯನ್ನ ಚಾಲನೆ ಮಾಡಬೇಡಿ, ಮತ್ತೆ ಚಟಗಳ ದಾಸರಾಗ್ಬೇಡಿ, ವ್ಯಸನಿಗಳ ಆಗ್ಬೇಡಿ ಅಂತ ಹೇಳಿ ಈ ಪೋಸ್ಟ್ ಅನ್ನ ಹಾಕಿರುವಂಥದ್ದು. ಹಾಗಾಗಿ ಯಾರೇ ಕುಡಿತ ಆ ವ್ಯಸನಿಗಳಿದ್ರು ಕೂಡ ಸೊ ಅದು ಚಟದ ದಾಸರಾಗ್ಬೇಡಿ. ಎಲ್ಲರೂ ಮೋಜು ಮಸ್ತಿಗೆ ಖುಷಿಗೆ ಯಾವತ್ತು ಅಕೇಶನಲ್ಲಿ ಒಂದಿನ ಕುಡಿತಾರೆ, ನಾವು ಅದನ್ನು ಕುಡೀರಿ ಅಂತ ಹೇಳಲ್ಲ. ಕುಡಿತಾ ಬಿಟ್ರೆ ನಿಮಗೂ ಒಳ್ಳೇದು, ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೇದು. ಹ್ಮ್. ಡೆಕತ್ಲಾನ್ ಇದೆ ಏನ್ರಿ?
ಹೌದು ಸರ್, ಇದೆ.
ಸೊ ಇದೇ ನೋಡಿ ಬೆಂಗಳೂರು ನಗರದ ಪ್ರತಿಷ್ಠಿತ ಮಾಲ್ಗಳಲ್ಲಿ ಒಂದು ಲುಲು ಮಾಲ್, ಲುಲು ಹೈಪರ್ ಮಾರ್ಕೆಟ್. ಇದನ್ನು ಬೇರೆ ಬೇರೆ ರೀತಿ ಕರೀತಾರೆ. ನಾವು ಈಗಷ್ಟೇ ಎಂಟ್ರಿ ತಗೊಂಡಿದ್ವಿ ಈ ಮಾಲ್ಗೆ. ಮಾಲ್ನ ಪಾರ್ಕಿಂಗ್ಗೆ ನಾವು ಹೋಗ್ತಾ ಇರುವಂಥದ್ದು ಗ್ರೌಂಡ್ ಫ್ಲೋರ್ ಏನು ನಾವು ಹೇಳ್ತೀವಿ ಸದ್ಯ ಅಲ್ಲಿರುವಂಥದ್ದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇದನ್ನ ಮಾಡಿರುವಂಥದ್ದು. ಸೊ ಅತ್ಯದ್ಭುತವಾಗಿ ನಿರ್ಮಾಣವನ್ನು ಮಾಡಲಾಗಿದೆ. ಪಾರ್ಕಿಂಗ್ ವ್ಯವಸ್ಥೆಗಳಿರ್ಬೋದು. ಸೊ ಸ್ಪೇಸ್ ಆಗಿ ಅಂದ್ರೆ ಯಾವುದೇ ಕಟ್ಟಡವನ್ನು ಮಾಡಿದ್ರೆ ಸುತ್ತ ಓಡಾಡ್ಲಿಕ್ಕೆ ಬೇಕಾಗಿರುವಂತ ಸ್ಪೇಸ್ ಅನ್ನು ಬಿಟ್ಟಿರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡಬಹುದು, ಇಲ್ಲಿ ಕಾಣ್ತಾ ಇದೆ. ನಾನೀಗ ಪಾರ್ಕಿಂಗ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಎರಡೂ ಕಡೆಗಳಲ್ಲಿ ಎಷ್ಟು ಪಾರ್ಕಿಂಗ್ ಅನ್ನ ಆರಾಮ ಕಾರ್ಗಳ ಪಾರ್ಕಿಂಗ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನೋಡ್ಬೋದು, ನಮಸ್ಕಾರ ಬೆಂಗಳೂರು, ನಮಸ್ಕಾರ Bengaluru. Oppo experience centre low grounds ಅಂದ್ರೆ ಓಪೋದ ಕಂಪನಿಗಳಿಂದ ಮಾಡಿರುವಂಥದ್ದು. ಸೊ ನಾವು ಈಗ ಪಾರ್ಕಿಂಗ್ಗೆ ಎಂಟ್ರಿ ತಗೊಳ್ತಾ ಇದ್ದೀವಿ. ಸೊ thank you. ನಿಮ್ಗೆ ಮತ್ತೆ ನಿಮ್ಮನ್ನ ಪಾರ್ಕಿಂಗ್ ಪ್ಲೇಸ್, ಪಾರ್ಕಿಂಗ್ ಯಾರು ನೋಡೋಣ ಬನ್ನಿ, ಒಂದು ಚೀಟಿ ಕೊಡ್ತಾರೆ ಅಂತ ಮುಂದಕ್ಕೆ ಹೋಗಿ ಅಂತ ಇದ್ದಾರೆ. ಸೊ ಆಟೋಮೆಟಿಕ್ ಆಗಿರುತ್ತೆ. ಹಿಂಗೆ ಬಂದ್ರೆ ಹಿಂಗೆ ಒಂದು ಚೀಟಿಯನ್ನು ಕೊಡ್ತಾರೆ. ಇಲ್ಲಿ ಬಂದ ತಕ್ಷಣ ಚೀಟಿಯನ್ನು ತಕೊಂಡು ನಾವು ಮೂವ್ ಆಗ್ಬೇಕು. ಮೂವ್ ಆದ್ರೆ ನಿಮಗೆ ಮುಂದೆ ಇಲ್ಲೊಂದು ಪಾರ್ಕಿಂಗ್ಗೆ ವ್ಯವಸ್ಥೆಯನ್ನು ಕೊಡ್ತಾರೆ. ಅಂದ್ರೆ ಮಲ್ಟಿ ಫ್ಲೋರ್ ಪಾರ್ಕಿಂಗ್ ಇರುತ್ತೆ. ನೀವು ದೃಶ್ಯಾವಳಿ ನೋಡಿದ್ರೆ ಗೊತ್ತಾಗುತ್ತೆ. ಪಾರ್ಕಿಂಗ್ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಬಂದಂತವ್ರಿಗೆ ದಾರಿ ತೋರ್ಸ್ಲಿಕ್ಕೆ, ಎಂಟ್ರಿ ಎಕ್ಸಿಟ್ ಎರಡನ್ನು ತೋರಿಸ್ಲಿಕ್ಕೆ ಇಲ್ಲಿ ಸೆಕ್ಯೂರಿಟಿ ಇರ್ಬೋದು, ಪಾರ್ಕಿಂಗ್ ಅವರು ಎಲ್ಲರೂ ಕೂಡ ಇರ್ತಾರೆ. ನೋಡ್ಬೋದು ಈಗ ವೆಹಿಕಲ್ನ ಯಾವ ರೀತಿಯಾಗಿ ಪಾರ್ಕ್ ಮಾಡ್ಬೇಕು ನೀವು ಅನ್ನೋದ್ರ ಬಗ್ಗೆನೂ ಕೂಡ ಗೈಡ್ ಮಾಡ್ತಾರೆ. ಎಲ್ಲಿ ಪಾರ್ಕ್ ಮಾಡಬೇಕು, ಹೇಗೆ ಪಾರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಗೈಡ್ ಮಾಡುವಂಥದ್ದು.
ಖುದಾ.